ಬಸ್ ಎಲ್ರಿಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ, ನಮ್ಮ ಇಂಡಿಯಾದ ವಿಕೆಟ್ ಕೀಪರ್ ಆಗಿರುವಂಥ ಈ ತ್ರಿಮೂರ್ತಿಗಳಲ್ಲಿ ಯಾರು ಈ ಬಾರಿಯ ಚಾಂಪಿಯನ್ ಟ್ರೋಫಿಗೆ ಮೇನ್ ಕನ್ಸಿಡರ್ ಮಾಡ್ತೇವೆ ಅನ್ನೋದನ್ನು ಇಲ್ಲಿ ಇಂಡಿಯನ್ ಕ್ರಿಕೆಟ್ ಟೀಮ್ ಯೋಚನೆ ಮಾಡುತ್ತೆ ಅನ್ನೋದನ್ನು ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತೇನೆ. ಅಂದರೆ ಮೇನಾಗಿ ಈ ಮೂರು ಈ ಆಪ್ಷನ್ ಇದೆಯಲ್ಲ, ಮೂರು ಪ್ಲೇಯರ್ಸ್ಗಳದ್ದು ಮೇನಾಗಿ ವಿಕೆಟ್ ಕೀಪರ್ ಆಗಿ ಯಾರು ನಿಭಾಯಿಸ್ತಾರೆ, ಆ ಸ್ಥಾನವನ್ನು ಯಾರು ತುಂಬ್ತಾರೆ ಅನ್ನೋದನ್ನು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಯಾತಕ್ಕಾಗಿ ಈ ಮೂರರಲ್ಲಿ best of the best wicket keeper ಆಗಿ ಇವರು ಹೊರಹೊಮ್ತಾರೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಯಾಕಪ್ಪ ಅಂತ ಹೇಳಿದ್ರೆ ವಿಕೆಟ್ ಕೀಪಿಂಗ್ ಮೇನಾಗಿ ಡಿ ಆರ್ ಎಸ್ ಟೈಮಲ್ಲಿ, ಮತ್ತೇನಪ್ಪ ಅಂತ ಹೇಳಿದ್ರೆ ಫಿನಿಶಿಂಗ್ ರೋಲ್ ಮೇನಾಗಿ ವಿಕೆಟ್ ಕೀಪಿಂಗ್, ವಿಕೆಟ್ ಹಿಂದೆ ಯಾವ ರೀತಿ ಇರುತ್ತೋ ಅದು ಮೇನಾಗಿ ಒಂದು ಮ್ಯಾಚ್ ಮೇಲೆ ಪ್ರಭಾವ ಬೀರುತ್ತೆ. ಅದಕ್ಕಾಗಿ ಇಲ್ಲಿ ಮೇನ್ ಇಂಪಾರ್ಟೆಂಟ್ ಥಿಂಗ್ ಆಗಿ ಇಲ್ಲಿ ವಿಕೆಟ್ ಕೀಪಿಂಗ್ ಆಪ್ಷನ್ ನಮ್ಮ ಇಂಡಿಯಾದ ಮೇನ್ ವಿಕೆಟ್ ಕೀಪರ್ ಆಗಿ ಯಾರು ಆಗ್ತಾರೆ ಅನ್ನೋದನ್ನು ನಾನು ನಿಮಗೆ ಹೇಳ್ತೇನೆ. ಅದಕ್ಕೂ ಮೊದಲಾಗಿ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದಾರೆ, ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಮೇಲೆ ಲೈಕ್ ಕೊಡಿ ಆಗಿತ್ತು ಅಂತ ವೀಡಿಯೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ತೋರಿಸಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಮೊದಲೇದಾಗಿ ಎಸ್ ಮೂರು ಜನ ಆಪ್ಷನ್ ಇದೆ. ಟೈಟಲ್ ತಮ್ಮನೇಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ. ಮೊದಲೇದಾಗಿ ಎಸ್ ಸಂಜು ಸ್ಯಾಮ್ಸನ್ ಅವರು ಪ್ರಿಫರ್ ಆಗ್ತಾರೆ. ಈ ಸದ್ಯ ಸದ್ಯದ ಫಾರ್ಮ್ ನೋಡ್ತಾ ಇದ್ರೆ ಒಂಥರ ಅದ್ಭುತ ಫಾರ್ಮಲ್ಲಿರುವಂಥ ಸಂಜು ಅವ್ರನ್ನ ನಮ್ಮ ಇಂಡಿಯನ್ ಟೀಮ್ ಇಷ್ಟು ಬಾರಿ ಅವರು ಏನು ಕೊಡುಗೆಯನ್ನು ನೀಡಿದ್ದಾರೆ, ನನ್ನ ಪ್ರಕಾರ ಒಂದು ಐವತ್ತರಿಂದ ಐವತ್ತೈದು ಎವ್ರೇಜ್ ಇದೆ ಅವ್ರದ್ದು ಓ ಡಿ I ಫಾರ್ಮೆಟಲ್ಲಿ. ಚಾನ್ಸಸ್ಸೇ ಕ್ರಿಯೇಟ್ ಆಗಿದ್ದೇ ಕಮ್ಮಿ ಅವ್ರಿಗೆ. ಈಗ ಒಂದು ಎರಡರಿಂದ ಮೂರು ವರ್ಷಗಳಿಂದ ಸ್ವಲ್ಪ ಚಾನ್ಸಸ್ ಅವ್ರಿಗೆ ಕ್ರಿಯೇಟ್ ಆಗ್ತದೆ ಟಿ ಟ್ವೆಂಟಿ ಅದೇ ರೀತಿಯಾಗಿ ಓ ಡಿ I ಫಾರ್ಮೆಟಲ್ಲಿ. ಮೊದಲೇದಾಗಿ ಅವರ ಸ್ಟ್ಯಾಟ್ ಅಂದರೆ ಕೊನೆಯ ಓ ಡಿ I match ಆಟ ಆಡೋದವರು ಟ್ವೆಂಟಿ ಒನ್ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ, ಅದು ಸೌತ್ ಆಫ್ರಿಕಾ ಜೊತೆಗೆ. ಒಂಥರ ಅಲ್ಲಿ ಟಿ ಟ್ವೆಂಟಿ ಫಾರ್ಮೆಟಲ್ಲೂ ಕೂಡ ಅದ್ಭುತವಾಗಿ ಬೌಂಡ್ರೀಸ್ಗಳನ್ನು ಅಂದರೆ ಸೆಂಚುರೀಸ್ಗಳನ್ನು ಹೊಡಿತಿದ್ರು. ಅದೇ ರೀತಿಯಾಗಿ ಇವಾಗೂ ಕೂಡ ಒಂಥರ ಓ ಡಿ ಎಸ್ ಫಾರ್ಮೆಟಲ್ಲೂ ಕೂಡ ಐವತ್ತಾರು ಪಾಯಿಂಟ್ ಆರು ಆರು ಎವ್ರೇಜ್ ಇದೆ. ಹದಿನಾಲ್ಕು ಇನ್ನಿಂಗ್ಸ್ಗಳಲ್ಲಿ ಐದುನೂರ ಹತ್ತು ರನ್ಗಳಷ್ಟು ಹೊಡೆದಿದ್ದಾರೆ, ಐವತ್ತಾರು ಪಾಯಿಂಟ್ ಆರು ಆರು ಎವ್ರೇಜ್. ಈ ಎವ್ರೇಜ್ಗಿಂತ ಮೇನ್ ಆಗಿ ವಿಕೆಟ್ ಕೀಪಿಂಗ್ ಸ್ಕಿಲ್ ಯಾವ ರೀತಿ ಇದೆ ಇವರ ಹತ್ರ ಅನ್ನೋದನ್ನು ಸ್ವಲ್ಪ ವಿಕೆಟ್ ಕೀಪಿಂಗಲ್ಲಿ ಸ್ವಲ್ಪ ಫಿಟ್ನೆಸ್ ಇಶ್ಯೂ ಇದೆ, ಅಂದರೆ ಅಷ್ಟೊಂದು ಟೆಕ್ನಿಕಲ್ ಆಗಿ ಸ್ಟ್ರಾಂಗ್ ಇಲ್ಲ ವಿಕೆಟ್ ಕೀಪಿಂಗಲ್ಲಿ. ಬ್ಯಾಟಿಂಗಲ್ಲಿ ಹೌದು, ಹಿಟ್ಟಿಂಗ್ ಎಬಿಲಿಟಿ ಇದೆ, ಎಲ್ಲ ಇದೆ ಹೌದು, ಆದರೆ ಸ್ವಲ್ಪ ವಿಕೆಟ್ ಕೀಪಿಂಗಲ್ಲಿ ಸ್ವಲ್ಪ ಡೌನ್ಫಾಲ್ ಇದೆ ಸಂಜು ಸ್ಯಾಮ್ಸನ್ ಅವ್ರದ್ದು ಅಂತ ಅನ್ನಿಸ್ತಿದೆ. ಅದೇ ರೀತಿಯಾಗಿ ಸೆಕೆಂಡ್ ಥಿಂಗ್ ಆಗಿ ಇಲ್ಲಿ ನನ್ನ ಪ್ರಕಾರ ರಿಷಬ್ ಪಂತ್ ಅವ್ರ ನಡುವೆ ನೋಡುತ್ತೆ ನಮ್ಮ ಇಂಡಿಯನ್ ಟೀಮ್. ಹೌದು, ರಿಷಬ್ ಪಂತ್ ಅವರು ಒಳ್ಳೆ ಯಂಗ್ಸ್ಟರ್. ನನ್ನ ಪ್ರಕಾರ ಎರಡು ಸಾವಿರದ ಹತ್ತೊಂಬತ್ತರಿಂದನೇ ಅವರು ಸ್ಟಾರ್ಟ್ ಮಾಡೋದು ಓಡಿಐ ಕೆರಿಯರ್ನ. ಎರಡು ಸಾವಿರದ ಹದಿನೇಳು ಹದಿನೆಂಟರಿಂದ ಸ್ಟಾರ್ಟ್ ಮಾಡೋದು ಹೌದು, ಯಂಗ್ಸ್ಟರ್ ಇರಬೇಕಾದ್ರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೇನ್ ನಮ್ಮ ಇಂಡಿಯಾದ ವರ್ಲ್ಡ್ ಕಪ್ ಟೀಮ್ಗೂ ಕೂಡ ಸೆಲೆಕ್ಟ್ ಆಗಿದ್ದರು ರಿಷಬ್ ಪಂತ್ ಅವರು. ಮಧ್ಯೆ ಒಂದು ವರ್ಷ ಅವರ ಆಕ್ಸಿಡೆಂಟಲ್ಲಿ ಸ್ವಲ್ಪ ಇಂಜುರಿಗಳಿಂದ ಆಟ ಆಡಲಿಲ್ಲ. ರಿಷಬ್ ಪಂತ್ ಅವರು ಕೂಡ ಮೂವತ್ತು ಇನ್ನಿಂಗ್ಸ್ಗಳಲ್ಲಿ ಇಪ್ಪತ್ತಾರು ಮೂವತ್ತು ಮ್ಯಾಚಸ್ಗಳಲ್ಲಿ ಇಪ್ಪತ್ತಾರು ಇನ್ನಿಂಗ್ಸ್, ಅದೇ ರೀತಿ ಎಂಟುನೂರ ಅರವತ್ತೈದು ರನ್ಸ್ ಎವರೇಜ್ ಮೂವತ್ತ್ನಾಲ್ಕು ಪಾಯಿಂಟ್ ಆರು ಜೀರೋ ಇದೆ. ಅದೇ ರೀತಿಯಾಗಿ ನೂರ ಆರರ ಸ್ಟ್ರೈಕ್ ರೇಟು ಓಡಿಐ ಫಾರ್ಮೆಟಲ್ಲಿ ಹಂಡ್ರೆಡ್ ಒಂದಿದೆ. ಅದೇ ರೀತಿಯಾಗಿ ಫಿಫ್ಟೀಸ್ ಐದು ಫಿಫ್ಟೀಸ್ ಒಂಥರ ಸೆಟ್ಲ್ ಆದ್ರಂತೂ ಈ ರಿಷಬ್ ಪಂತ್ ಬಗ್ಗೆ ಹೇಳಬೇಕಾಗಿಲ್ಲ, ಒಂಥರ ಒಂಚೂರು ತಲೆ ಕೆಡಿಸ್ಕೊಳ್ಳದೆ ಆಟ ಆಡುವಂಥ ರಿಷಬ್ ಪಂತ್ ಅವರು. ನನ್ನ ಪ್ರಕಾರ ಇವರು ಮೇನಾಗಿ ವಿಕೆಟ್ ಕೀಪರ್ ಆಗಿ ಡಿ ಆರ್ ಎಸ್ ಟೈಮಲ್ಲಿ ಯೂಸ್ ಆಗ್ತಾರೆ ಒಂದು. ಅದೇ ರೀತಿಯಾಗಿ ಬ್ಯಾಟಿಂಗ್ ಸ್ಕಿಲ್ ಸಿಕ್ಕಾಪಟ್ಟೆ ಇದೆ. ನನ್ನ ಪ್ರಕಾರ ಇವರು ಕೂಡ ಪ್ಲೇಯಿಂಗ್ ಲೆವೆನಲ್ಲಿ ಸೂಟೇಬಲ್ ಆಗಿರ್ತಾರೆ. ಮತ್ತು ಬ್ಯಾಟಿಂಗಲ್ಲಿ ಇವ್ರ ಮೇಲೆ ಭರವಸೆನೇ ಇಡ್ಬೋದು ನಮ್ಮ ಇಂಡಿಯನ್ ಟೀಮ್. ಅಂದರೆ ರಿಷಬ್ ಪಂತ್ ಇದ್ದೇ ಇದ್ದಾನೆ ಅಂತ ಹೇಳಿದ್ರೆ ಒಂಥರ ಸ್ವಲ್ಪ ಇಂಡಿಯನ್ ಟೀಮ್ಗೆ ಧೈರ್ಯ ಇರುತ್ತೆ. ಅದಕ್ಕಾಗಿ ರಿಷಬ್ ಪಂತ್ ಅವ್ರು ನನ್ನ ಪ್ರಕಾರ ಸ್ವಲ್ಪ ಇರಬಹುದಂತ ಹೋಪ್ಫುಲಿ ಚಾನ್ಸಸ್ ಇದೆ. ಸ್ಯಾಮ್ಸನ್ ಅವ್ರದ್ದು ಡೌಟು, ಸೆಲೆಕ್ಟ್ ಆಗ್ ಆಗ್ಬೋದು, ಆದರೆ ಪ್ಲೇಯಿಂಗ್ ಲೆವೆನಲ್ಲೆಲ್ಲ ಚಾನ್ಸ್ ಸಿಗೋದು ಸಿಕ್ಕಾಪಟ್ಟೆ ಡೌನ್, ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆ ರೀತಿ ಸ್ಟ್ರಾಂಗ್ ಬ್ಯಾಟಿಂಗ್ ಲೈನಪ್ ಇರೋದ್ರಿಂದ. ಮತ್ತು ಮೂರನೇ ಆಯ್ಕೆಯಾಗಿ ಇಲ್ಲಿ main best of the best ಆಗಿ ವಿಕೆಟ್ ಕೀಪರ್ ಆಗಿರುವಂಥ ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್ ಅವರು. ಎಸ್ ಎರಡು ಸಾವಿರದ ಇಪ್ಪತ್ತ್ಮೂರರ ಓಡಿಐ ಫಾರ್ಮೆಟ್ನ ಮೇನ್ ವಿಕೆಟ್ ಕೀಪರ್ ಆಗಿ ಕನ್ಸಿಡರ್ ನಮ್ಮ ಇಂಡಿಯನ್ ಟೀಮ್ ಮಾಡಿತ್ತು. ಇವ್ರ ಮೇಲೆ ರಿಷಬ್ ಪಂತ್ ಅವರು ಇಂಜುರಿ ಆದಾಗ, ಇಶಾನ್ ಕಿಶನ್ ಅವರ ಫಾರ್ಮ್ ಅಷ್ಟೊಂದು ಒಳ್ಳೇದು ಇಲ್ಲದೇ ಇದ್ದಾಗ ಎಸ್ ಕೆ ಎಲ್ ರಾಹುಲ್ ಅವರು ಮೇನ್ ಆಗಿ ಡಿ ಆರ್ ಎಸ್ ಟೈಮಲ್ಲಿ ಮೇನ್ ಇಂಪಾರ್ಟೆಂಟ್ ರೋಲ್ನ ನಿಭಾಯಿಸ್ತಾರೆ ಧೋನಿ ಅವ್ರ ಥರ. ಅದೇ ರೀತಿಯಾಗಿ ಫಿನಿಶಿಂಗ್ ರೋಲ್, ಅದೇ ರೀತಿಯಾಗಿ ಯಾವುದೇ ಒಂಥರ ಕಂಪ್ಯಾರಿಸನ್ ಇಲ್ಲ ಇವ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಮೇನಾಗಿ ಓಪನಿಂಗ್ ಸ್ಲಾಟ್, ಅದೇ ರೀತಿಯಾಗಿ ಮಿಡ್ಲ್ ಆರ್ಡರ್ ನಂಬರ್ ತ್ರೀ, ಅದೇ ರೀತಿಯಾಗಿ ನಂಬರ್ ಫೋರಲ್ಲಿ, ನಂಬರ್ ಫಿಫ್ತಲ್ಲಿ, ನಂಬರ್ ಸಿಕ್ಸ್ತಲ್ಲಿ ಫಿನಿಶಿಂಗ್ ರೋಲ್ ಎಲ್ಲ ಕಡೆ ಒಂಥರ ಎಲ್ಲದಕ್ಕೂ ಸೈ ಅನ್ನುವಂಥ ನಮ್ಮ ಕನ್ನಡಿಗ ರಾಹುಲ್ ಅವರು ಎಪ್ಪತ್ತೈದು ಇನ್ನಿಂಗ್ಸ್ಗಳಲ್ಲಿ, ಎಪ್ಪತ್ತೈದು ಮ್ಯಾಚಸ್ಗಳಲ್ಲಿ ಎಪ್ಪತ್ತು ಇನ್ನಿಂಗ್ಸ್ಗಳಲ್ಲಿ ಎರಡು ಸಾವಿರದ ಎಂಟುನೂರ ಇಪ್ಪತ್ತು ರನ್ಸ್ಗಳು, ಅದೇ ರೀತಿ ಹೈಯೆಸ್ಟ್ ನೂರ ಹನ್ನೆರಡು ಎವರೇಜ್ ಇವ್ರದ್ದು ಮಿಡ್ಲ್ ಆರ್ಡರಲ್ಲಿ. ಅದೇ ರೀತಿ ಓಡಿಐ ಫಾರ್ಮೆಟ್ ಅಂತ ಬಂದರೆ ಐವತ್ತು ಪಾಯಿಂಟ್ ಮೂರು ಐದು ಎವರೇಜ್ ಇದೆ ಇವ್ರದ್ದು, ಏಳು ಹಂಡ್ರೆಡ್ ಇದೆ, ಅದೇ ರೀತಿಯಾಗಿ ಹದಿನೆಂಟು ಫಿಫ್ಟೀಸ್ ಇದೆ. ನನ್ನ ಪ್ರಕಾರ ಮೇನ್ ವಿಕೆಟ್ ಕೀಪರ್ ಆಗಿ ಇಲ್ಲಿ ರಿಷಬ್ ಪಂತ್ ಅವರಿದ್ರು ಕೂಡ ಇವರಿಬ್ಬರ ನಡುವೆ ನೋಡ್ತಾರೆ ಕೆ ಎಲ್ ರಾಹುಲ್ ಅವರು ಬೆಸ್ಟ್ ಆಫ್ the best ಅನ್ಸುತ್ತೆ. ಆದರೆ ರಿಷಬ್ ಪಂತ್ ಅವರು ಶೋರ್ ಆಗಿ ಇಲ್ಲಿ ಪ್ಲೇಯಿಂಗ್ ಲೆವೆನಲ್ಲಂತೂ ಇದ್ದೇ ಇರ್ತಾರೆ. ಇವರಿಬ್ಬರಲ್ಲಿ ರಿಷಬ್ ಪಂತ್ ಅವರು ವಿಕೆಟ್ ಕೀಪಿಂಗ್ ಮಾಡಿ ಇವರು ಮೇನ್ ಆಗಿ ಬ್ಯಾಟಿಂಗ್ ಲೈನಪ್ನ ಬೆನ್ನೆಲುಬಾಗಿ ಕೆ ಎಲ್ ರಾಹುಲ್ ಅವರು ಇರ್ತಾರೆ. ನಮ್ಮ ನನ್ನ ಪ್ರಕಾರ ರಿಷಬ್ ಪಂತ್ ಆದ್ಮೇಲೆ ಕೂಡ ಬರ್ಬೋದು, ಅಥವಾ ನಂಬರ್ ಫೋರ್ ನಂಬರ್ ಫಿಫ್ತಲ್ಲಿ ಬರ್ಬೋದು. ಒಂಥರ ಬ್ಯಾಟಿಂಗ್ ಲೈನಪ್ಪಲ್ಲಿ ಸಿಕ್ಕಾಪಟ್ಟೆ ಸಾಲಿಡ್ ಆಗಿ ನಮ್ಮ ಇಂಡಿಯನ್ ಟೀಮ್ ರೆಡಿ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಒಟ್ಟಿನಲ್ಲಿ ಕೆ ಎಲ್ ರಾಹುಲ್ ಅವರು ಕೂಡ best of the best wicket keeper ಆಗಿ ಹೊರ ಹೊಮ್ತಾರೆ. ನನ್ನ ಪ್ರಕಾರ ಇಂಡಿಯನ್ ಟೀಮ್ ಕೂಡ ಇವರೇ ಬೇಕಾಗಿದೆ, ಈ ರೀತಿ ವಿಕೆಟ್ ಕೀಪರ್ಸ್ ಬೇಕಾಗಿರೋದು. ಇವರು ನನ್ನ ಪ್ರಕಾರ ನಂಬರ್ ಫೋರ್ ತನಕ ಅಂತೂ ಫುಲ್ ಶ್ರೇಯಸ್ ಅಯ್ಯರ್ ತನಕ ಆಗಿದೆ. ನಂಬರ್ ಫಿಫ್ತಲ್ಲಿ ಕೆ ಎಲ್, ನಂಬರ್ ಸಿಕ್ಸ್ತಲ್ಲಿ ರಿಷಬ್ ಅವರು, ನಂಬರ್ ಸೆವೆಂತಲ್ಲೆಲ್ಲ ಕೆಳಗೆ ಅಪ್ the ಆರ್ಡ್ರಲ್ಲಿ ಪ್ರಮೋಟ್ ಆಗ್ತಾ ಹೋಗುತ್ತೆ ಆಲ್ರೌಂಡರ್ಸ್, ಅದೇ ರೀತಿಯಾಗಿ ಬೌಲರ್ಸ್ಗಳು. ಒಂಥರ ಇವರಿಬ್ಬರು ಮೇನ್ ಆಗಿ ಪ್ಲೇಯಿಂಗ್ ಲೆವೆನಲ್ಲಿ ಬೇಕೇ ಬೇಕಾಗುತ್ತೆ. ನನ್ನ ಚಾಯ್ಸ್ ಇವರಿಬ್ಬರು, ಕೆ ಎಲ್ ಅದೇ ರೀತಿಯಾಗಿ ರಿಷಬ್ ಪಂತ್ ಅವರು ಬೇಕೇ ಬೇಕಾಗುತ್ತೆ ಓಡಿಐ ಫಾರ್ಮೆಟಲ್ಲಿ I C C tournament ಅಂತ ಬಂದರೆ ಬೇಕೇ ಬೇಕಾದ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೇನು ಅನಿಸುತ್ತೆ ಈ ಇಬ್ಬರ ವಿಕೆಟ್ ಕೀಪರಲ್ಲಿ ಯಾರು ಬೆಸ್ಟ್ ಆಫ್ the best ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಕ್ರಿಕೆಟ್ ಆ್ಯಪಿನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.